ನಮಸ್ಕಾರ ಎಲ್ರಿಗೂ ನಮಸ್ಕಾರ.
No, no.
ಮುಳಬಾಗಿಲು ತಾಲೂಕು ನಂಗ್ಲಿ ಗ್ರಾಮ ಪಂಚಾಯತ್ ಸೇರಿರುವ ಕರ್ಸಮಂಗಲದಿಂದ ಪಾದಯಾತ್ರೆಗೆ, ತಿರುಪತಿಗೆ ಪಾದಯಾತ್ರೆಗೆ ಹಮ್ಮಿಕೊಂಡಿರ್ತಾರೆ. ದೇವರು ಅವರಿಗೆ ಒಳ್ಳೆ ಅಷ್ಟು ಐಶ್ವರ್ಯ, ಆರೋಗ್ಯ ಮತ್ತು ಶಕ್ತಿ ನೀಡಿ ಅಂತ ತಮ್ಮಲ್ಲಿ ಪ್ರಾರ್ಥಿಸ್ತೀನಿ. ಮತ್ತು ಅದೇ ರೀತಿ ನಮ್ಮಣ್ಣ ಎನ್ ಆರ್ ಎಸ್ ಸತ್ಯಣ್ಣವರು ಬರಬೇಕಾಯಿತು, ಬೇರೆ ಕಾರಣಾಂತರದಿಂದ ಬೇರೆ ಕಡೆ ಹೋಗಿದ್ದಾರೆ. ಅದಕ್ಕೆ ನಮ್ಮಣ್ಣ, ನಮ್ಮ ಮಧು ಮತ್ತು ಕಿಶೋರ್ ಅವರು ಮತ್ತು ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರ ಮಂಜಣ್ಣವರು ಮತ್ತು ವೆಂಕಟೇಶಣ್ಣವರು ಎಲ್ಲರೂ ಬಂದು ದೇವರಿಗೆ ಕೃಪೆ ಆಗಬೇಕಂತ ಕೋರ್ತೀನಿ. ಮತ್ತೆ ಇದರಲ್ಲಿ ಎರಡನೇ ಮಾತಂದ್ರೆ, ರಾಜಕೀಯವಾಗಿ ಯಾರು ಬಂದಿಲ್ಲ. ರಾಜಕೀಯ ಬಂದ್ರೆ ಮುಂದಿನ ಆಶೀರ್ವಾದ ನಿಮ್ದಿರ್ಲಿ. ಇವತ್ತು ನಮ್ಗೆ ನಾನು ಹೇಳಿದೆ ಅಂದ್ರೆ, ದೇವರು ಆಶೀರ್ವಾದ ಪಡೆದು ಆರಾಮಾಗಿ ಹೋಗಿ ಬರ್ಬೇಕಂತ ತಮ್ಮಲ್ಲಿ ವಿನಂತಿ.
ನಮಸ್ಕಾರ. ಇವತ್ತೇನು ನಮ್ಮ ನಂಗ್ಲಿ ಗ್ರಾಮ ಪಂಚಾಯತಿ ಕೆರ್ಸ್ಮಂಗ್ಲ ಗ್ರಾಮದಿಂದ ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ತಿರುಮಲ ಪಾದಯಾತ್ರೆಯನ್ನು ಹಮ್ಮಿಕೊಂಡಿರುತ್ತಾರೆ. ಸುಮಾರು ಒಂದು ನೂರು ಜನ ಕೆರ್ಸ್ಮಂಗ್ಲದಿಂದ ನಿನ್ನೆ ಬೆಳಗ್ಗೆ ಪಾದಯಾತ್ರೆಯನ್ನು ಪ್ರಾರಂಭಿಸಿ ಇವತ್ತು ಇನ್ನೇನು ಆಲ್ಮೋಸ್ಟ್ ಹತ್ರ ತಿರುಪತಿ ಹತ್ರ ಬಂದಿದ್ದಾರೆ. ಅವರಿಗೆ ಕಳೆದ ಬಾರಿ ಅಂತ ಎನ್ ಆರ್ ಎಸ್ ಸತ್ಯನ್ ಅವರು, ರೋಟರಿ ಅಧ್ಯಕ್ಷರು ಹಾಗೂ ಜೆಡಿಎಸ್ ಮುಖಂಡರಾದಂತ ಎನ್ ಆರ್ ಎಸ್ ಸತ್ಯನ್ ಅವರು, ಕಳೆದ ಬಾರಿ ಅಂತೇನೋ ಈ ಬಾರಿಯೂ ಸಹ ಅವರ ತಮ್ಮ ಎನ್ ಆರ್ ಎಸ್ ಮಂಜಣ್ಣ ಅವ್ರ ಮುಖಾಂತರ ಅವ್ರ ಕೈಯಲ್ಲಾದಷ್ಟು ಅವರು ಒಂದು ಆರ್ಥಿಕವಾಗಿ ಒಂದು ಊಟಕ್ಕೋ ಯಾವ್ದಕ್ಕಾದ್ರೂ ಸಹಾಯವಾಗುತ್ತೆ ಅಂತ ಹೇಳ್ಬಿಟ್ಟು ಅವರ ಕಡೆಯಿಂದ ಒಂದು ಸಹಾಯ ಮಾಡಲು ಬಂದಿದ್ದಾರೆ. ಅವ್ರು ನಾವು ಧನ್ಯವಾದ ತಿಳಿಸ್ತೀವಿ. ಅದೇ ರೀತಿ ಮುಂದಿನ ದಿನಗಳಲ್ಲೂ ಸಹ ಅವ್ರ ಜೊತೆ ನಾವೆಲ್ಲ ನಿಲ್ಬೇಕು, ಅವ್ರ ಜೊತೆ ನಿಲ್ಲೋಣ ಅಂತ ಹೇಳ್ಬಿಟ್ಟು, ಅವ್ರಿಗೂ ದೇವರು ಒಳ್ಳೇದ್ ಮಾಡ್ಲಿ ಅಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡುತ್ತಾ ನಾನು ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಸರಿ.